ಇವತ್ತು ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗಿದೆ ಮೇಡಮ್, ಏನ್ ಹೇಳ್ತೀರಾ? ಟೈಮ್ ಆತ ಅಲ್ಲಿ.
ಅಲ್ಲ.
ಅಲ್ಲ, ನೀವು
ಅಣ್ಣ, ಓ ಬಿಗ್ ಬಾಸ್ ಅವ್ರು ಎಷ್ಟ್ ಸತಿ ನನ್ನ ಕರ್ಕೊಂತಾರ ಮತ್ತೆ?
ನೀವು ಹೋಗಿದ್ರಲ್ವಾ? ಹೌದು. ಅಲ್ಲ, ಹೋಗಿರೋರ್ ಬಗ್ಗೆ ಏನ್ ಹೇಳ್ತೀರಾ?
ಕರೆದ್ರೆ ಹೋಗ್ತೀರಾ?
ಏ, ನನ್ ಸಾಕು, ಒಂದೇ ಟೈಮ್ ಎಕ್ಸ್ಪೀರಿಯನ್ಸ್.
ಹೋಗಿರೋರ್ ಬಗ್ಗೆ ಏನ್ ಹೇಳ್ತೀರಾ?
ಈ ಸಲ ಸ್ವರ್ಗ ನರಕ ಅನ್ನೋದು ಬೇರೆ ಕಾನ್ಸೆಪ್ಟ್ ಇದೆ ಮೇಡಮ್.
ಅವ್ರು ನಮಗ್ ತೋರಿಸ್ತಾ ಇದಾರೆ ಸಾಕು. ಟಿವಿ ನೋಡ್, ಯಾಕಂದ್ರೆ ಮನೆಯಲ್ಲಿ ಪೇರೆಂಟ್ಸ್ ಗಳು ನಮಗ್ ತೋರಿಸ್ತಾ ಇರ್ತಾರೆ ಸ್ವರ್ಗ ನರ್ಕ ಅಂತ. ಯಾವ ಚಾನೆಲ್ ಹಾಕೋಕ್ಕೂ ಬಿಡಲ್ಲ. ಆಮೇಲೆ ದಿನ ಒಂದೊಂದು ಸ್ಟೋರೀಸ್ ಹೇಳ್ತಾ ಇರ್ತಾರೆ, ಇವ್ರು ಹಿಂಗ್ ಮಾಡಿದ್ರು ಗೊತ್ತಾ, ಅಯ್ಯೋ ಮಮ್ಮಿ ಯಾರು ನಂಗ್ ಗೊತ್ತಿಲ್ಲ ಅಂತ. ಸೊ ನಾನ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾರೇ ಹೋಗಿ ಆಲ್ the very best. ನಿಮ್ಮ ಒಂದು ಬೆಸ್ಟ್ ನ ಇದ್ ಮಾಡಿ, ಜಾಸ್ತಿ ಕಿತ್ತಾಡ್ಬೇಡಿ, ಹೊಡೆದಾಡ್ಕೋಬೇಡಿ, ಆಮೇಲೆ ಹೇಟ್ರೆಡ್ ಫೀಲಿಂಗ್ ಮಾಡ್ಕೊಂಬೇಡಿ, ನ್ಯೂಟ್ರಲ್ ಆಗಿ ಕಂಪೋಸ್ಡ್ ಆಗಿ ಆಡಿ. ಬಿಗ್ ಬಾಸ್ ಅನ್ನೋದು ಒಂದು ವೆರಿ ಗುಡ್ ಪ್ಲಾಟ್ಫಾರ್ಮ್, ಒಂದು good experience, life time experience ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಕೂಡ ಹೋಗಿದ್ದೆ. ಎಕ್ಸ್ಪೀರಿಯನ್ಸ್ ಮಾಡಿರೋರ್ಗಷ್ಟೇ ಗೊತ್ತಿರುತ್ತೆ. ಎಲ್ಲರೂ ಹೇಳ್ತಾರೆ ಸ್ಕ್ರಿಪ್ಟ್ ಆಗಿರ್ತಾರೆ, ಅದೆಲ್ಲ ಏನೂ ಇಲ್ಲ, ಒಳಗಡೆ ಹೋದವ್ರಿಗಷ್ಟೇ ಗೊತ್ತಿರುತ್ತೆ ಆ ಎಕ್ಸ್ಪೀರಿಯನ್ಸ್. ಸೊ ನಿಮ್ಗೆ ಯಾರ್ಯಾರು ಅವಕಾಶ ಸಿಕ್ಕಿದ್ರೆ ನೀವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಅಂಡ್ ಅಲ್ಲಿಂದ ಬೆಟರ್ ಪರ್ಸನ್ ಆಗಿ ಬನ್ನಿ ಅಷ್ಟೇ.
ಮೇಡಮ್, ನಿಮ್ಗೆ ಯಾರನ್ನ ಗೊತ್ತಿರೋ ಹೋಗಿದಾರಾ ಬಿಗ್ ಬಾಸ್ ಮನೆ ಒಳಗಡೆ? ನಿಮ್ಗೆ ಗೊತ್ತಿರೋ ತರ?
ಭವ್ಯ ಗೌಡ, ಸೊ ಭವ್ಯ ಬಂದ್ರು. So that's what I got message. ನಾನು ಬಿಗ್ ಬಾಸ್ ಹೋಗಕ್ ಮುಂಚೆ, ಅಂದ್ರೆ ಪೇರೆಂಟ್ಸ್ ಯಾರೋ ಸೆಂಡ್ ಮಾಡಿರ್ಬೇಕು. ಸೊ ಭವ್ಯ ಗೌಡ ಹೋಗಿದ್ದಾರೆ ನಮ್ ಗೌಡ.
ಮೇಡಮ್, ಲಿಸ್ಟ್ ನೋಡಿದಾರೆ ಎಲ್ಲರೂ ಯಾರ್ಯಾರು ಬಂದಿದ್ದಾರೆ ಅಂತ ಹೇಳಿ, ಅಂತದ್ರಲ್ಲಿ ಸ್ಟ್ರಾಂಗ್ ಯಾರು ಅಂತಾರೆ?
ನನಗೆ ದೇವ್ರ ನಿಮ್ಮ ಲಿಸ್ಟ್ ಗೊತ್ತಿಲ್ಲ, ಬಟ್ ನನಗ್ ಗೊತ್ತಿರೋದು ಒಂದ್ ಹುಡುಗಿ ಹೋಗಿದ್ದಾಳೆ ಅಂತ ಗೊತ್ತು, Bhavya Gowda. I wish very very good luck. Keep rocking babe. Okay, come with a trophy. At least ಈ ಸತಿ ಆದ್ರೂ ಹುಡುಗಿ ಗೆಲ್ಲಿ ಅಂತ ನಾನು ಆಶಿಸ್ತೀನಿ. ಆಕ್ಚುಲಿ ಯಾವಾಗ್ಲೂ ಹುಡುಗರೇ ಜಯ ಇರುತ್ತಲ್ವಾ. 10 ಸೀಸನ್, ಒಂದ್ ಡೆಕೆಡ್ ಮುಗ್ದೋಯ್ತು, ಒಂದೇ ಹುಡುಗಿ ಗೆದ್ದಿದ್ದು. ಸೊ ಈ ಸೆಕೆಂಡ್ ಡೆಕೆಡ್ ಸ್ಟಾರ್ಟ್ ಆದಾಗ ಒಂದು ಹುಡುಗಿ ಗೆಲ್ಲಿ ಅನ್ನೋದು ನಾನು ಆಶಿಸ್ತೀನಿ.
Okay, thank you.
Thank you.